ಎರಡು ಲೈನ್ಗಳನ್ನು ನಾನು ಸೇರಿಸಿಕೊಂಡು ಸಂಗೀತಕ್ಕೆ ಅಳವಡಿಸಿದ್ದೇನೆ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೇ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೇ. ಕಬ್ಬಿನ ಗನೆ ಡೊಂಕು ಅದರ ಹಲದುಡಂಕೆ, ಕಬ್ಬಿನ ಗನೆ ಡೊಂಕು ಅದರ ಹಲದುಡುಂಕೆ, ರಸಿಕಾ ಪೇಳೋ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೇ. ಹುಬ್ಬಿನ ಗೆರೆ ಡೊಂಕು ಕಣ್ಣ ನೋಟವು ಡೊಂಕೆ, ಹುಬ್ಬಿನ ಗೆರೆ ಡೊಂಕು ಕಣ್ಣ ನೋಟವು ಡೊಂಕೆ, ರಸಿಕಾ ಪೇಳೋ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೇ. ಬಿಲ್ಲ ಕಂಬಿಯು ಡೊಂಕು ಬಿಟ್ಟ ಬಾಣವು ಡೊಂಕೆ, ಬಿಲ್ಲ ಕಂಬಿಯು ಡೊಂಕು ಬಿಟ್ಟ ಬಾಣವು ಡೊಂಕೆ, ರಸಿಕಾ ಪೇಳೋ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೇ, ಚಿತ್ತಗೊಟ್ಟು ಆಲಿಸಿರೇ. ಹಲ್ಲ ಸಾಲದು ಡೊಂಕು ಬಿದ್ದ ಕಿರಣ ಉಡಂಕೆ, ಹಲ್ಲ ಸಾಲದು ಡೊಂಕು ಬಿದ್ದ ಕಿರಣ ಉಡಂಕೆ, ರಸಿಕಾ ಪೇಳೋ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೇ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೆ. ಬಿಂಬಾಧರವು ಡೊಂಕು ಚುಂಬನವದುಡಂಕೆ, ಬಿಂ ಚುಂಬ ಬಿಂಬಾಧರವು ಡೊಂಕು ಚುಂಬನವದುಡುಂಕೆ, ರಸಿಕಾ ಪೇಳೋ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೆ. ಬಿದಿಗೆ ಚಂದ್ರಮ ಡೊಂಕು ಬೆಳದಿಂಗಳ ದುಡುಂಕೆ, ಬಿದಿಗೆ ಚಂದ್ರಮ ಡೊಂಕು ಬೆಳದಿಂಗಳ ದುಡುಂಕೆ, ರಸಿಕಾ ಪೇಳೋ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೆ. ವಿಧಿಯಿತ್ತ ಕುಲಡೊಂಕು ನನ್ನ ಪ್ರೀತಿಯುಡೊಂಕೆ, ವಿಧಿಯಿತ್ತ ಕುಲಡೊಂಕು ನನ್ನ ಪ್ರೀತಿಯುಡೊಂಕೆ, ರಸಿಕಾ ಪೇಳೋ. ಓ ನನ್ನ ಬಾಂಧವರೇ, ಚಿತ್ತಗೊಟ್ಟು ಆಲಿಸಿರೆ, ಚಿತ್ತಗೊಟ್ಟು ಆಲಿಸಿರೆ, ಚಿತ್ತಗೊಟ್ಟು ಆಲಿಸಿರೆ. ಎರಡು ಲೈನ್ಗಳನ್ನು ಮಾತ್ರ ಸಂಗೀತ.